ಏನೋ ಗಂಗಮ್ಮ ದೇವಸ್ಥಾನದಲ್ಲಿ ಪ್ರಸಾದವನ್ನು ಸೇವಿಸಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋಲಾರದ ಜಾಲಪ್ಪ ಆಸ್ಪತ್ರೆಯಲ್ಲಿ ಐವರು ಅಸ್ವಸ್ಥರಿಗೆ ಚಿಕಿತ್ಸೆ ಮುಂದುವರಿಸಲಾಗಿದೆ. ICUನಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಐವರ ಆರೋಗ್ಯದಲ್ಲಿ ಈಗ ಚೇತರಿಕೆ ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಅವರನ್ನು ಐಸಿಯುನಿಂದ ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ ವೈದ್ಯರು. ಜನವರಿ ಇಪ್ಪತ್ತೈದನೇ ತಾರೀಕು ಗಂಗಮ್ಮ ದೇವಸ್ಥಾನದಲ್ಲಿ ಪ್ರಸಾದ ಸೇವನೆ ಆದ ಬಳಿಕ ಅಸ್ವಸ್ಥಗೊಂಡಿದ್ದರು ಈ ಐದು ಜನ. Chikkaballapura ಜಿಲ್ಲೆ Chintamani ಯಲ್ಲಿರುವಂತಹ ಗಂಗಮ್ಮ ದೇವಸ್ಥಾನದಲ್ಲಿ ಪ್ರಸಾದ ದುರಂತ ಉಂಟಾಗಿತ್ತು. ಕವಿತಾ, ಸರಸ್ವತಮ್ಮ ಅನ್ನುವಂಥ ಇಬ್ಬರು ಮಹಿಳೆಯರು ಮೃತಪಟ್ಟಿದ್ರು. ಕವಿತಾ ಪತಿ ಗಂಗಾಧರ್ ಮಕ್ಕಳ ಆರೋಗ್ಯದಲ್ಲೂ ಕೂಡ ಈಗ ಸ್ವಲ್ಪ ಚೇತರಿಕೆ ಕಂಡು ಬರ್ತಾ ಇದೆ. ನಿಟ್ಟುಸಿರು ಬಿಟ್ಟಿದ್ದಾರೆ ಸಂಬಂಧಿಕರು. ಆಲ್ರೆಡಿ ಒಂದು ಡೆತ್ ಆಗಿದೆ ಅವರ ಫ್ಯಾಮಿಲಿಯಲ್ಲಿ. ಈಗ ಅವರ ಪತಿ ಮತ್ತು ಮಕ್ಕಳು ಕೂಡ ಅಸ್ವಸ್ಥರಾಗಿ I C ಯುನಲ್ಲಿದ್ದರು. ಈಗ ಅವರು ಸ್ವಲ್ಪ ಚೇತರಿಸಿಕೊಂಡು ಜನರಲ್ ವಾರ್ಡ್ಗೆ ಶಿಫ್ಟ್ ಆಗ್ತಿರೋದು ಕುಟುಂಬಸ್ಥರಿಗೆ ಸ್ವಲ್ಪ ನೆಮ್ಮದಿಯನ್ನು ನೀಡ್ತಾ ಇದೆ. ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ. ರಾಜೇಂದ್ರ, ಈಗ ಅಸ್ವಸ್ಥರ ಆರೋಗ್ಯದಲ್ಲಿ ಚೇತರಿಕೆ ಅನ್ನುವಂಥ ಒಂದು ಗುಡ್ ನ್ಯೂಸ್ ಬರ್ತಾ ಇದೆ, ವಾರ್ಡ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ, ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ, ಎಲ್ಲ ಹೇಗಿದ್ದಾರೆ ಈಗ ರಾಜೇಂದ್ರ?
ಅಮರ್ ಪ್ರಸಾದ್, ಏನು ಈ Chintamani ಯ ಗಂಗಮ್ಮದೇವಿ ಪ್ರಸಾದ ದುರಂತಕ್ಕೆ ಸಂಬಂಧಪಟ್ಟಂತೆ ಎಲ್ ಏನು ಐದು ಜನ ಅಸ್ವಸ್ಥರಾಗಿ ಆಸ್ಪತ್ರೆಯಲ್ಲಿದ್ರು. ಎಲ್ಲರೂ ಕೂಡ ನಿನ್ನೆ I C ನಲ್ಲಿದ್ರು. ಜೊತೆಗೆ ಎಲ್ಲರೂ ಕೂಡ ವೆಂಟಿಲೇಟರ್ ಇಂದ ಉಸಿರಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಇವತ್ತು ಮುಂಜಾನೆನೆ ಅವರೆಲ್ರಿಗೂ ವೆಂಟಿಲೇಟರ್ ನ ಕ್ಲಿಯರ್ ಮಾಡಿ ಈಗ ಎಲ್ರೂ ಕೂಡ ವಾರ್ಡ್ಗಳಿಗೆ ಶಿಫ್ಟ್ ಮಾಡಿ ಅವ್ರನ್ನ ಅವ್ರ ಮೇಲೆ ಗಮನ ಹರಿಸಲಾಗ್ತಾ ಇದೆ. ಅಂದ್ರೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಎಲ್ಲರ ಆರೋಗ್ಯದಲ್ಲೂ ಕೂಡ ಸಾಕಷ್ಟು ಚೇತರಿಕೆ ಕಂಡಿದೆ. ಮತ್ತೆ ಅವರ ಸಂಬಂಧಿಕರು ಏನು ನಿನ್ನೆ ಸಾಕಷ್ಟು ಆತಂಕಗೊಂಡಿದ್ರು. ಗಂಗಾಧರ್ ಅವರ ಸ್ಥಿತಿ ತುಂಬಾ ಚಿಂತಾಜನಕ ಆಗಿತ್ತು. ಅವರು ಬದುಕ್ತಾರ ಅನ್ನೋ ನಿಟ್ಟಿನಲ್ಲಿ ಅಷ್ಟು ಮಟ್ಟಿಗೆ ಆತಂಕ ಸೃಷ್ಟಿಯಾಗಿತ್ತು. ಆದ್ರೆ ಇವತ್ತು ಗಂಗಾಧರ್ ಆರೋಗ್ಯ ಕೂಡ ಸುಧಾರಿಸಿರುವಂತದ್ದು. ಜೊತೆಗೆ ಆ ಮಕ್ಕಳು ಮತ್ತೆ ಇನ್ನಿಬ್ರು ಏನಿದ್ರು ಎಲ್ಲರೂ ಕೂಡ ಆರೋಗ್ಯದಲ್ಲಿ ಸುಧಾರಿಕೆ ಕಂಡಿದೆ. ಮತ್ತೆ ಅವ್ರನ್ನ ಒಂದು ಅಥವಾ ಎರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಡಾಕ್ಟರ್ ಹೇಳ್ತಾ ಇರುವಂತದ್ದು. ಅಮರ್ ಪ್ರಸಾದ್.
Thank you ರಾ ರಾಜೇಂದ್ರ. ಕೋಲಾರದ ಜಾಲಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಐವರು ಈಗ ಸುಧಾರಿಸ್ಕೊಳ್ತಾ ಇದ್ದಾರೆ ಅನ್ನುವಂತಹ ಒಂದು ಗುಡ್ ನ್ಯೂಸ್ ಈಗ ಅವರ ಸಂಬಂಧಿಕರಿಗೆ ಮತ್ತು ಎಲ್ಲರಿಗೂ ಕೂಡ ಸಿಗ್ತಾ ಇರುವಂಥದ್ದು. ಇಬ್ಬರು ಆಲ್ರೆಡಿ ಪ್ರಾಣವನ್ನು ಕಳ್ಕೊಂಡಾಗಿದೆ. ಇವರು I C ಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಅದರಲ್ಲೂ ಕೂಡ ಸರಸ್ವತಮ್ಮ ಅವರ ಪತಿ ಗಂಗಾಧರ್ ಅವರ ಆರೋಗ್ಯ ಸಾಕಷ್ಟು ಚಿಂತಾಜನಕ ಇತ್ತು. ಈಗ ಅವರ ಆರೋಗ್ಯ ಸುಧಾರಿಸಿಕೊಂಡಿರೋದು ಎಲ್ರಿಗೂ ಕೂಡ ಒಂದು ರೀತಿ ನೆಮ್ಮದಿಯ ವಾತಾವರಣವನ್ನು ಅಲ್ಲಿ ಮೂಡಿಸ್ತಾ ಇದೆ.